Hi, welcome back to my channel. ಶಾರ್ಟ್ವೇ ಇಲ್ಲದ ಉಬ್ಬಿದ ಎಳೆಯ ತೂತನ್ನು ನೋಡಿ ತಡೆಯಲಾಗದೆ ತನ್ನ ಸಾಮಾನನ್ನು ಈಚೆಗೆ ತೆಗೆದು ಆ ಎಳೆಯ ತೂತಿನಲ್ಲಿ ಹಾಕಿ ಚೆನ್ನಾಗಿ ಜಡಿದು ಅದನ್ನು ಹರಿದು ಹಾಕಿ ರಸ ತುಂಬಿಸಿ ಮಜಾ ಮಾಡಿದಂತಹ ಟ್ಯೂಷನ್ ಟೀಚರ್ ಕತೆ ಇಂಟರೆಸ್ಟಿಂಗ್ ಆಗಿದೆ. ಫಸ್ಟ್ ನೀವೇನೂ ಮಾಡಬೇಕು, ಲೈಕ್ ಮಾಡಬೇಕು. ಮಾಡಿದ್ರ ಲೈಕ್. ಬನ್ನಿ ಕತೆಗೆ ಹೋಗೋಣ. ಕಾಜಲ್ ಹಾಗೂ ಅವಳ ಗಂಡ ನಿತಿನ್. ಕಾಜಲ್ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ನಿತಿನ್ ಮನೆಯಲ್ಲಿ ಸ್ಟೂಡೆಂಟ್ಸ್ಗೆ ಎಕ್ಸ್ಟ್ರಾ ಕ್ಲಾಸ್ ಮಾಡ್ತಾ ಇರ್ತಾನೆ, ಅಂದ್ರೆ ಟ್ಯೂಷನ್. ಹೀಗಿರುವಾಗ ನಿತಿನ್ ಹಾಗೂ ಅವನ ಸ್ಟೂಡೆಂಟ್ ರಾಗಿಣಿ ಜೊತೆ ಅಫೇರ್ ಇಟ್ಟುಕೊಂಡಿರುತ್ತಾನೆ. ರಾಗಿಣಿ ಯಾವಾಗ್ಲೂ ಕ್ಲಾಸ್ನಲ್ಲಿ ಅವನ ಜೊತೆ ಫ್ಲರ್ಟ್ ಮಾಡ್ತಾ ಇರ್ತಾಳೆ. ಆಮೇಲೆ ಕ್ಲಾಸ್ ಮುಗಿದ ನಂತರ ಕಾಜಲ್, ಈಗೀಗ ಮನೆ ನಡೆಯುವುದು ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟಿದೆ, ಈ ಎಕ್ಸ್ಟ್ರಾ ಕ್ಲಾಸ್ನ್ನು ಬಿಟ್ಟು ಬೇರೆ ಯಾವುದಾದರೂ ಕೆಲಸಕ್ಕೆ ಹೋಗು ಎಂದು ನಿತಿನ್ಗೆ ಹೇಳ್ತಾಳೆ. ಆಗ ನಿತಿನ್, ನಾನು B.Tech engineering ಓದಿದ್ದೀನಿ, ಈ ಊರಲ್ಲಿ ನನಗೆ ಲಾಯಕ್ ಆಗಿರುವಂತಹ ಜಾಬ್ ಸಿಗೋದಿಲ್ಲ, ಹಾಗಾಗಿ ನಾನು ಈ ಕ್ಲಾಸನ್ನೇ ಮುಂದುವರಿಸುತ್ತೇನೆ ಅಂತ ಹೇಳ್ತಾನೆ. ಇಂತಹ ಬೇವರಿಸಿಯನ್ನ ಗಂಡನಾಗಿ ಸಿಕ್ಕಿದ್ರೆ ಎಲ್ಲಾ ಹುಡುಗಿಯರ ಬಾಳು ಕಾಜಲ್ ಲೈಫ್ ತರಾನೇ ಇರುತ್ತೆ. ಕಾಜಲ್, ನನ್ನ ಲೈಫ್ ಅಂತೂ ಕಷ್ಟದಲ್ಲಿ ಒದ್ದಾಡೋದೇ ಆಗೋಗ್ಬಿಟ್ಟಿದೆ, ಏನಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗು ಅಂತ ಬೈದು ಅಲ್ಲಿಂದ ಹೋಗ್ತಾಳೆ. ಮನೆಗೆ ಬಂದ ಕಾಜಲ್, ಮನೆ ಗಲೀಜ್ ಆಗಿದೆ ನೋಡಿ, ನೀನು ಮನೆಯಲ್ಲೇನೆ ಬಿದ್ದು ಸಾಯ್ತಾ ಇರ್ತೀಯಾ, ಹೀಗೆ ಟೈಮ್ ಪಾಸ್ ಮಾಡೋ ಬದಲು ಹೊರಗೆ ಹೋಗಿ ಕೆಲಸ ಹುಡುಕಿಕೊಳ್ಳಬಾರದ ಅಂತ ಬೈತಾಳೆ. ಆಗ ನಿತಿನ್, ನಾನು ಮನೆಯಲ್ಲೇನೆ ದುಡಿತಾ ಇಲ್ವಾ ಅಂತ ಕೇಳ್ತಾನೆ. ಕಾಜಲ್, ನೀನು ದುಡಿಯೋ 6,000 ರು ಹಾಸಿಗೆ ತೂಕ ಹರಿಯೋದಕ್ಕೆ ಸರಿಪಡೋದಿಲ್ಲ, ನಾನು ನಾಳೆಯಿಂದ ಎಕ್ಸ್ಟ್ರಾ ವರ್ಕ್ಗಾಗಿ ಬ್ಯೂಟಿ ಪಾರ್ಲರ್ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ನೀವು ಬೇರೆ ಜಾಬ್ ನೋಡ್ಕೊಳ್ಳಿ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಟ್ಯೂಷನ್ಗಾಗಿ ಸ್ಟೂಡೆಂಟ್ಸ್ ಅಲ್ಲಿಗೆ ಬಂದ್ಬಿಡ್ತಾರೆ. ಕಾಜಲ್ ಮತ್ತೆ ನಿತಿನ್ನು ಬೈತಾಳೆ. ಸೊ ನಿತಿನ್ ಅವಳ ಮೇಲೇನೆ ಒಂದು ಅವಾಜ್ ಹಾಕ್ತಾನೆ. ಹೀಗಾಗಿ ಕಾಜಲ್ ಸುಮ್ಮನಾಗ್ತಾಳೆ. ಈ ಗಂಡಸರೇ ಎಷ್ಟು ಅವರ ಬಾಯಿ ಬುಚ್ಚಿಸಬೇಕು ಅಂದ್ರೆ ಡಾಮಿನೇಟ್ ಮಾಡೋದೇ ಕೆಲಸ. ಕೈಯಲ್ಲಿ ಏನು ಕಿಸಿಯೋಕೆ ಆಗಿಲ್ಲ ಅಂದ್ರೂ ಇದನ್ನ ಚೆನ್ನಾಗಿ ಮಾಡ್ತಾರೆ. ಮತ್ತೆ ರಾಗಿಣಿ ನಿತಿನ್ ಜೊತೆ ಕೂತ್ಕೊಂಡು ಫ್ಲರ್ಟ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ನಂತರ ಕ್ಲಾಸ್ ಮುಗಿದ ಮೇಲೆ ಅದೇ ಕ್ಲಾಸ್ನ ಶುಭಂ ಎಂಬ ಯುವಕ ನಿಶಾ ಅನ್ನೋ ಹುಡುಗಿಯನ್ನು ಮಾತಾಡಿಸಿ ನೋಟ್ಸ್ ಕೊಡು ಅಂತ ಕೇಳ್ತಾ ಕ್ಲೋಸ್ ಆಗಿಬಿಡ್ತಾನೆ. ನಂತರ ಮತ್ತೆ ಕ್ಲಾಸ್ ಶುರುವಾದಾಗ ರಾಗಿಣಿ ನಿತಿನ್ ಹತ್ತಿರ ಹೋಗಿ ಕೂತ್ಕೊಂಡು ಫ್ಲರ್ಟ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆಗ ಕಾಜಲ್ ಅಲ್ಲಿಗೆ ಬಂದ್ಬಿಡ್ತಾಳೆ. ಸೊ ನಿತಿನ್, ಅಯ್ಯೋ, ನಿಂಗೆ ಸುಮ್ನೆ ಕೂತ್ಕೊಳ್ಳೋದಕ್ಕೆ ಆಗೋದಿಲ್ವಾ ಅಂತ ರಾಗಿಣಿಯನ್ನು ಬೈತಾನೆ. ಚೆನ್ನಾಗಿ ಉಪಯೋಗಿಸಿಕೊಂಡು ದೆಂಗುವಾಗ ಚೆನ್ನಾಗಿ ದೆಂಗುತ್ತಾನೆ. ಈಗ ಹೆಂಡತಿ ಬಂದ್ಲು ಅಂತ ನೋಡಪ್ಪ ಇವನ ವರಸೆ. ಆಗ ರಾಗಿಣಿ, ನನಗೊಂದು ಡೌಟ್ ಕ್ಲಿಯರ್ ಆಗ್ತಾ ಇಲ್ಲ ಅಂತ ತನ್ನ ಬುಕ್ನಲ್ಲಿ ಈ I love you ಅಂತ ಬರೆದು ನಿತಿನ್ಗೆ ತೋರಿಸ್ತಾಳೆ. ಇವಳಂತೂ ಬರಗಿಟ್ಟು ಬಿಟ್ಟವಳೆ, ಏನು ಮಾಡಕ್ಕಾಗಲ್ಲ. ಆಗ ನಿತಿನ್ ಅದಕ್ಕೆ I love you too ಅಂತ ಬರೆದು, ಈಗ ನಿನ್ನ ಡೌಟ್ ಕ್ಲಿಯರ್ ಆಯ್ತಾ ಅಂತ ರಾಗಿಣಿಯನ್ನು ಕೇಳ್ತಾನೆ. ರಾಗಿಣಿ ಖುಷಿಯಾಗುತ್ತಾಳೆ. ಕಾಜಲ್ ಅಲ್ಲಿಗೆ ಬಂದು, ಇವತ್ತು ನಾನು ಬ್ಯೂಟಿ ಪಾರ್ಲರ್ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಬರೋದು ತುಂಬಾನೇ ಲೇಟ್ ಆಗುತ್ತೆ, ನೀವು ಊಟ ಮಾಡಿ ಅಂತ ನಿತಿನ್ಗೆ ಹೇಳಿ ಅಲ್ಲಿಂದ ಹೊರಡುತ್ತಾಳೆ. ಅವರಿಗೂ ಅದೇ ಬೇಕಾಗಿತ್ತು. ರೋಗಿ ಹೇಳಿದ್ದು ಹಾಲು, ವೈದ್ಯ ಹೇಳಿದ್ದು ಹಾಲು, ರೋಗಿ ಬಯಸಿದ್ದು ಹಾಲು, ಹಾಗಾಯ್ತು. ನಂತರ ಕ್ಲಾಸ್ ಮುಗಿಸಿಕೊಂಡು ರಾಗಿಣಿ, ನನಗೆ ಸ್ವಲ್ಪ ಡೌಟ್ ಇದೆ, ಇವತ್ತು ನಾನು ಎಕ್ಸ್ಟ್ರಾ ಕ್ಲಾಸ್ ತಗೊಳ್ತೀನಿ ಅಂತ ಹೇಳಿ ಮನೆಯಲ್ಲಿ ಉಳ್ಕೊಳ್ತಾಳೆ. ಆ ಎಕ್ಸ್ಟ್ರಾ ಕ್ಲಾಸ್ ಏನು ಅಂತ ಎಲ್ಲರಿಗೂ ಗೊತ್ತು ಬಿಡು. ಆಗ ನಿತಿನ್ ಡೋರ್ ಲಾಕ್ ಮಾಡಿ, ನಿನಗೆ ಏನೇನು ಡೌಟ್ಸ್ ಇದೆ ಕೇಳು, ನಾನು ಇವತ್ತು ನಿನ್ನ ಎಲ್ಲಾ ಡೌಟ್ಸನ್ನು ಕ್ಲಿಯರ್ ಮಾಡ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ರಾಗಿಣಿ, ನನ್ನ ಎಲ್ಲಾ ಡೌಟ್ಸ್ಗಳ ಸೊಲ್ಯೂಷನ್ ನೀವೇ ಅಂತ ಹೇಳ್ತಾಳೆ. ಖುಷಿ ಖುಷಿಯಾದ ನಿತಿನ್ ರಾಗಿಣಿ ಜೊತೆ ರೊಮ್ಯಾನ್ಸ್ ಮಾಡ್ತಾ ಸ್ವರ್ಗ ಸುಖ ಕಾಣ್ತಾನೆ. ಚೆನ್ನಾಗಿ ದೆಂಗಿಸಿಕೊಂಡ್ರಾ? ಸರಿಯಾಗಿದ್ದೀರಾ ಈ ಜೋಡಿ. ಅವನು ಟ್ಯೂಷನ್ ಮಾಡ್ತೀನಿ ಅಂತಾನೆ, ಅವರು ಹೀಗೆ ಆಟ ಆಡ್ತಾ ಇದ್ರೆ ನೀನು ಟ್ಯೂಷನ್ಗೆ ಬರ್ತೀನಿ ಅಂತ ಕೆಲಸ ಮಾಡ್ತಾ ಇದ್ದೀಯಾ. ಮರುದಿನ ನಿಶಾಳ ಬರ್ತ್ಡೇ ಇರುತ್ತೆ. ಕ್ಲಾಸಿಗೆ ಬಂದ ಎಲ್ಲರೂ ಅವಳಿಗೆ ಬರ್ತ್ಡೇ ವಿಶ್ ಮಾಡ್ತಾರೆ. ಅವಳನ್ನು ನೋಡಿದಂತಹ ನಿತಿನ್, ಅಯ್ಯಯ್ಯೋ ನಿಶಾ ಇಷ್ಟೊಂದು ಸುಂದರವಾಗಿದ್ದಾಳೆ, ನನಗೆ ಇಷ್ಟು ದಿನ ಇವಳ ಮೇಲೆ ಕಣ್ಣು ಯಾಕೆ ಬೀಳಲಿಲ್ಲ ಅಂತ ಅಂದುಕೊಳ್ಳುತ್ತಾನೆ. ಇನ್ನು ಎಷ್ಟು ಟ್ಯಾಲೆಂಟ್ ಇದೆಯೋ ಅಷ್ಟೇ ಸುಂದರವಾಗಿದ್ದಾಳೆ ಅಂತ ಹೇಳಿ ನಿಶಾಳಿಗೆ ಬರ್ತ್ಡೇ ಗಿಫ್ಟ್ ಕೊಡ್ತಾನೆ. ಹಾ, ಈ ಮಿತ್ರನ್ ಡೇವರ್ಸಿ ಕಣ್ಣು ಇವಾಗ ಇನ್ನೊಂದು ಹುಡುಗಿಯ ಮೇಲೆ ಬಿತ್ತು. ಆಗ ರಾಗಿಣಿಗೆ ನಿತಿನ್ ಮೇಲೆ ಕೋಪ ಬರುತ್ತೆ. ನಂತರ ಕ್ಲಾಸ್ ಶುರುವಾದಾಗ ರಾಗಿಣಿ ನಿತಿನ್ ಪಕ್ಕಕ್ಕೆ ಬಂದು ಕೂತ್ಕೊಳ್ತಾಳೆ. ನಿತಿನ್ ಅವಳಿಂದ ದೂರ ಸರಿದು ನಿಶಾಳ ನೋಡೋದಕ್ಕೆ ಶುರು ಮಾಡ್ತಾನೆ. ಆಮೇಲೆ ಕ್ಲಾಸ್ ಮುಗಿದಾಗ ರಾಗಿಣಿ, ನೀವು ನನ್ನನ್ನು ಯಾಕೆ ಇಗ್ನೋರ್ ಮಾಡ್ತಾ ಇದ್ದೀರಾ ಅಂತ ನಿತಿನ್ನು ಕೇಳ್ತಾಳೆ. ಆಗ ನಿತಿನ್, ನೀನು ಇಲ್ಲಿ ಓದೋದಕ್ಕೆ ಬಂದಿದ್ದೀಯೋ ಅಥವಾ ಟೈಮ್ ಪಾಸ್ ಮಾಡೋದಕ್ಕೆ ಬಂದಿದ್ದೀಯೋ? ಬೇರೆ ವಿಚಾರಗಳನ್ನೆಲ್ಲ ಬಿಟ್ಟು ಸರಿಯಾಗಿ ಓದು ಅಂತ ರಾಗಿಣಿಯನ್ನು ಬೈತಾನೆ. ಅದೇನೋ ಹೇಳ್ತಾರಲ್ಲ, ಹೊಸ ನೀರು ಬಂದಿದ್ದ ತಕ್ಷಣ ಹಾಳೆ ನೀರನ್ನ ಯಾರು ನೋಡ್ತಾರೆ?
ತೆಗೆದು ಹಾಕಿಬಿಡ್ತಾರೆ. ಆ ರೀತಿ ಆಯ್ತು. ನಿನ್ನ ಹತ್ತಿರ ಇರೋ ರಸ ಎಲ್ಲ ಹಿಂಡಿ ಇಪ್ಪೆ ಮಾಡಿ ಚೆನ್ನಾಗಿ ಯೂಸ್ ಮಾಡ್ಕೊಂಡ. ಈಗ ಹೊಸ ಹುಡುಗಿಯ ರಸ ಸುರಿಸೋಕೆ ನಿಂತವನೇ. ಅವಳು ಕೋಪ ಮಾಡ್ಕೊಂಡು ಹೋಗ್ತಾಳೆ. ನಂತರ ಹಾಸ್ಟೆಲ್ನಲ್ಲಿ ನಿಶಾ ರಾಗಿಣಿಯನ್ನು ಊಟಕ್ಕೆ ಕರೀತಾಳೆ. ಆಗ ರಾಗಿಣಿಯೇ, ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ಮಾಡ್ಕೋ, ನನ್ನ ವಿಷಯಕ್ಕೆ ತಲೆ ಹಾಕಿದ್ರೆ ಸರಿಯಾಗೋದಿಲ್ಲ ಅಂತ ಬೈತಾಳೆ. ಅಲ್ಲ ಗುರು ಪಾಪು, ಇವಾಗ ಈ ಹುಡುಗಿ ಏನ್ ಮಾಡ್ತು? ಇವಳಿಗೆ ಉರ್ಕೊಂಡವಳು ಸರಿಯಾಗಿ. ಮರುದಿನ ಕ್ಲಾಸ್ನಲ್ಲಿ ನಿತಿನ್ ನಿಶಾಳನ್ನು ಟಚ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಆಗ ರಾಗಿಣಿ ಅದನ್ನು ನೋಡ್ತಾಳೆ. ಅದನ್ನು ಗಮನಿಸಿದಂತಹ ನಿತಿನ್, ನಿನ್ನಂತಹ ಸ್ಟೂಡೆಂಟ್ಸ್ ಮುಂದೆ ಬರಬೇಕು, ನಿನಗೆ ಏನಾದರೂ ಡೌಟ್ಸ್ ಇದ್ರೆ ಕೇಳು ಅಂತ ನಿಶಾಗೆ ಹೇಳ್ತಾನೆ. ಆಗ ನಿಶಾ, ಹೌದು ಸರ್, ನನಗೆ ಸಿಕ್ಕಾಪಟ್ಟೆ ಡೌಟ್ಸ್ ಇದೆ, ನಾನು ನಾಳೆಯಿಂದ ಎಕ್ಸ್ಟ್ರಾ ಕ್ಲಾಸಿಗೆ ಬರ್ತೀನಿ ಅಂತ ಹೇಳ್ತಾಳೆ. ಖುಷಿಯಾದ ನಿತಿನ್, ನಾಳೆಯಿಂದ ಯಾಕೆ, ನಾನು ನಿನಗೆ ಇವತ್ತಿನಿಂದಲೇ ಎಕ್ಸ್ಟ್ರಾ ಕ್ಲಾಸ್ ತಗೊಳ್ತೀನಿ. ಎಲ್ಲರನ್ನೂ ಕಳಿಸಿ ಡೋರ್ ಲಾಕ್ ಮಾಡಿ ಅವಳನ್ನು ಟಚ್ ಮಾಡೋದಕ್ಕೆ ನೋಡ್ತಾನೆ. ಶುರುವಾಯಿತು ಈ ನನ್ನ ಮಗುಂದು. ಅದೇ ಸಮಯಕ್ಕೆ ಕಾಜಲ್ ವಾಪಸ್ ಬಂದ್ಬಿಡ್ತಾಳೆ. ಅಬ್ಬಾ ಬದಿಗೊತ್ತು ಬಟ್ ಜೀವ. ಹೊಸ ಸರಿಯಾದ ಟೈಮಿಗೆ ಬಂದೆ ಕಾಜಲ್ ದೇವರ ತರ ಹುಡುಗಿ ಲೈಫಿನಲ್ಲಿ. ಆಗ ನಿತಿನ್ ಒಳ್ಳೆ ಚಾನ್ಸ್ ಮಿಸ್ ಆಗೋಯ್ತಲ್ಲ ಅಂತ ಅಂದುಕೊಳ್ಳುತ್ತಾನೆ. ಆದ್ರೆ ಈ ಕಡೆ ರಾಗಿಣಿ ನಿತಿನ್ಗೆ ಈಗ ನಾನು ಬೇಡ, ನಿಶಾ ಬೇಕಾಗಿರಬೇಕು ಅಂತ ಅಂದುಕೊಳ್ಳುತ್ತಾಳೆ. ಅದೇ ಸಮಯಕ್ಕೆ ಶುಭಂ ಅವಳಿಗೆ ಮೀಟ್ ಆಗಿ, ಸರ್ ಎಕ್ಸ್ಟ್ರಾ ಕ್ಲಾಸ್ನಲ್ಲಿ ಏನೇನು ಹೇಳಿಕೊಡ್ತಾರೆ ಅಂತ ಕೇಳ್ತಾನೆ. ಆಗ ರಾಗಿಣಿಯೇ, ಅವರು ಎಕ್ಸ್ಟ್ರಾ ಕ್ಲಾಸ್ ಹೆಸರಲ್ಲಿ ನಿಶಾಳನ್ನು ಯೂಸ್ ಮಾಡ್ಕೊಳ್ತಿರ್ತಾರೆ, ನೀನು ನಿಶಾಗೆ ತಿಳಿಸಿ ಹೇಳಿದ್ರೆ ಅವಳು ಕೇಳ್ತಾಳೆ. ಇಲ್ಲ, ಬಹುಶಃ ಅವಳಿಗೆ ಸರ್ ಜೊತೆ ಎಂಜಾಯ್ ಮಾಡೋ ಆಸೆ ಹುಟ್ಟಿರಬೇಕು. ಅದೇನೋ ಹೇಳ್ತಾರಲ್ಲ, ಕಳ್ಳನ ಮನಸ್ಸು ಉಳ್ಳುಳಿಗೆ. ಇವಳು ಅದೇ ಕೆಲಸ ಮಾಡ್ತಾ ಇರೋದ್ರಿಂದ ಬೇರೆಯವರು ಹಂಗೆ ಮಾಡ್ತಾರೆ ಅಂತ ಅನ್ಕೋತಾ ಇದ್ದಾಳೆ ಅಷ್ಟೇ. ಚೆನ್ನಾಗಿ ತಿಕ್ಕಿ ಬೆಂಕಿ ಹಾಕೊಂಡವಳೇ ಆರಿಸ್ಕೋಬೇಕು ಅಷ್ಟೇ. ಅದೆಲ್ಲವನ್ನ ಕೇಳಿ ಕೋಪಗೊಂಡ ಶುಭಂ ನೈಟ್ ನಿಶಾಳ ಹಾಸ್ಟೆಲ್ ಹತ್ತಿರನೇ ಹೋಗ್ತಾನೆ. ಆಗ ನಿತಿನ್ ನಿಶಾಳನ್ನು ಅಲ್ಲಿಗೆ ಡ್ರಾಪ್ ಮಾಡೋದಕ್ಕೆ ಬರ್ತಾನೆ. ಶುಭಂ ಅವಳನ್ನು ಮೀಟ್ ಆಗಿ, ಈಗಾಗ ನೀನು ಎಕ್ಸ್ಟ್ರಾ ಕ್ಲಾಸ್ ಯಾಕೆ ತಗೋತಾ ಇದ್ದೀಯಾ ಅಂತ ಕೇಳ್ತಾನೆ. ಆಗ ನಿಶಾ ಎಲ್ಲಾನು ಸರಿ ಇದೆ ಅಂತ ಹೇಳ್ತಾಳೆ. ಶುಭಂ ಅವಳಿಗೆ I love you ಅಂತ ಹೇಳ್ತಾನೆ. ಕೋಪಗೊಂಡ ನಿಶಾ, ನಾನು ಇಲ್ಲಿ ಓದೋದಕ್ಕೆ ಬಂದಿದ್ದೀನಿ, ನನಗೆ ಇವೆಲ್ಲ ಹಿಡಿಸೋದಿಲ್ಲ. ಅವನ ಕೆನ್ನೆಗೆ ಚಟಾರ್ ಅಂತ ಹೊಡೆದಿರ್ತಾಳೆ. ಆಗ ನಿತಿನ್ ಎಲ್ಲವನ್ನೂ ನೋಡಿ, ನಿಶಾ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾಳೆ, ಇವಳನ್ನು ಪಡಿಬೇಕು ಅಂದ್ರೆ ನಾನು ಬೇರೆ ಪ್ಲಾನ್ ಮಾಡಬೇಕು ಅಂತ ಅಂದುಕೊಳ್ಳುತ್ತಾನೆ.
ಮರುದಿನ ನಿತಿನ್ ನಿಶಾಗೆ ಮತ್ತೆ ಎಕ್ಸ್ಟ್ರಾ ಕ್ಲಾಸ್ ತಗೊಳ್ತಾನೆ. ಆಗ ರಾಗಿಣಿಯೇ, ಇವತ್ತು ಇವರಿಬ್ಬರು ಎಕ್ಸ್ಟ್ರಾ ಕ್ಲಾಸ್ ಹೆಸರಲ್ಲಿ ತುಂಬಾನೇ ಮಜಾ ಮಾಡ್ತಾರೆ ಅಂತ ಶುಭಂಗೆ ಹೇಳ್ತಾಳೆ. ಇವಳು ಚೆನ್ನಾಗಿ ತೆಂಗಿಸಿಕೊಂಡಿದ್ಲಲ್ಲ, ಹಂಗೆ ಪಾಪ ಅವಳೂನು ಅಂತ ಅನ್ಕೊಂಡು ಬಿಟ್ಟವಳೆ ಈ ಇತ್ತಾಳೆ ಕಿವಿ. ನನ್ನ ಮಗ ಶುಭಂ ಯಾರು ಹೇಳಿದ್ರೂ ಅವರು ಕೇಳಿಕೊಂಡು ಚೆನ್ನಾಗಿ ಮಾಡ್ತವನೆ. ನಂತರ ಶುಭಂ ಮತ್ತೆ ನಿಶಾಳನ್ನು ಮೀಟ್ ಆಗಿ, ನಿತಿನ್ ಸರಿ ಇಲ್ಲ, ಅವನ ಸಹವಾಸ ಬಿಟ್ಟು ಬಿಡು ಅಂತ ಹೇಳ್ತಾನೆ. ಆಗ ನಿಶಾ, ನಾನು ಏನಾದ್ರೂ ಮಾಡ್ಕೊಂಡೀನಿ, ನೀನು ನನ್ನ ತಂಟೆಗೆ ಬರಬೇಡ ಅಂತ ಅವನನ್ನು ಬೈತಾಳೆ. ಸೊ ಮರುದಿನ ಶುಭಂ ಮತ್ತೆ ನಿಶಾಗೆ ಮೀಟ್ ಆಗಿ, ನನಗೆ ನಿನ್ನ ಎಕ್ಸ್ಟ್ರಾ ಕ್ಲಾಸ್ ಬಗ್ಗೆ ಎಲ್ಲಾನೂ ಗೊತ್ತು, ಎಲ್ಲರಿಗೂ ವಿಷಯ ಹೇಳ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಕೋಪಗೊಂಡ ನಿಶಾ, ನಾನು ನಿನ್ನನ್ನು ರಿಜೆಕ್ಟ್ ಮಾಡಿದ್ದಕ್ಕೆ ನೀನು ಹೀಗೆ ಆಡ್ತಾ ಇದ್ದೀಯಾ ಅಂತ ಅವನನ್ನು ಹೊಡೆದು ಶುಭಂ ನನಗೆ ತುಂಬಾನೇ ತೊಂದರೆ ಕೊಡ್ತಿದ್ದಾನೆ ಅಂತ ನಿತಿನ್ಗೆ ಕಾಲ್ ಮಾಡಿ ಹೇಳ್ತಾಳೆ. ಆಗ ನಿತಿನ್, ನಾನು ಶುಭನ್ನ ನೋಡ್ಕೊಳ್ತೀನಿ ಅಂತ ಹೇಳ್ತಾನೆ. ಅದೇನೋ ಹೇಳ್ತಾರೆ, ಬಟ್ ಈಗ ಸದ್ಯಕ್ಕೆ ನೆನಪಿಗೆ ಬರ್ತಾ ಇಲ್ಲ. ನಮ್ಮ ಮನೇಲಿ ಚಿನ್ನ ಇದೆ, ಬೇರೆಯವರು ಕಳ್ಳತನ ಮಾಡ್ತಾ ಇದ್ದಾರೆ, ಸ್ವಲ್ಪ ಕಾವಲುಕಾಯಿ ಅಂತ ಕಳ್ಳಂಗೆ ಹೇಳಿದ್ರಂತೆ. ಹಂಗಾಯಿತು. ಈ ಕಡೆ ರಾಗಿಣಿ, ನಿನ್ನ ಹಾಗೂ ನಿತಿನ್ ಸರ್ ಎಕ್ಸ್ಟ್ರಾ ಕ್ಲಾಸ್ ತುಂಬಾ ಮಜವಾಗಿರಬೇಕಲ್ವಾ ಅಂತ ನಿಶಾಳನ್ನು ಕೇಳ್ತಾಳೆ. ಆಗ ನಿಶಾ, ನಾನು ಇಲ್ಲಿ ಓದೋದಕ್ಕೆ ಹೋಗ್ತಾ ಇದ್ದೀನಿ, ಎಲ್ಲರೂ ನಿನ್ನ ಹಾಗೆ ಇರೋದಿಲ್ಲ ಅಂತ ಬೈತಾಳೆ. ನಂತರ ಕಾಜಲ್ನ ತಾಯಿಗೆ ಹುಷಾರು ಇರೋದಿಲ್ಲ. ಅವಳು ತನ್ನ ತವರು ಮನೆಗೆ ಹೋಗಿದ್ರೆ. ಈ ಕಡೆ ನಿತಿನ್, ನೀನು ಮತ್ತೊಮ್ಮೆ ಏನಾದರೂ ನಿಶಾ ತಂಟೆಗೆ ಹೋದ್ರೆ ಸರಿಯಾಗೋದಿಲ್ಲ ಅಂತ ಶುಭನ್ನ ಹೊಡಿತಾನೆ. ಆಗ ಶುಭಂ ಅವರಿಬ್ಬರ ವಿಷಯ ಕಾಲೇಜಿಗೆ ಹೇಳೋದಕ್ಕೆ ಮನೆಗೆ ಹೋಗ್ತಾನೆ. ಆದರೆ ಅಲ್ಲಿ ಬೀಗ ಹಾಕ್ಬಿಟ್ಟಿರುತ್ತೆ. ಅದನ್ನು ನೋಡಿ ಶುಭಂ ವಾಪಸ್ ಹೋಗ್ತಾನೆ. ಈ ಕಡೆ ನಿತಿನ್ ನಿಶಾಳ ರೂಮಿಗೆ ಹೋಗಿ ಬಾತ್ರೂಮ್ ಯೂಸ್ ಮಾಡೋ ನೆಪದಲ್ಲಿ ಚಿಕ್ಕದೊಂದು ಕ್ಯಾಮೆರಾ ಫಿಕ್ಸ್ ಮಾಡ್ಬಿಟ್ಟು ಬರ್ತಾನೆ. ಎಂಥ ಬೇವರ್ಸೆ ನನ್ನ ಮಗ ಇರಬೇಕು, ಪಾಪ ಆ ಹುಡುಗಿ. ಬಾತ್ರೂಮ್ನಲ್ಲಿ ಕ್ಯಾಮೆರಾ ಫಿಕ್ಸ್ ಮಾಡ್ತಾನೆ. ಇವನು ಟೀಚರ್ ಕೆಲಸಕ್ಕೆ ಅನ್ಫಿಟ್. ನಂತರ ಮರುದಿನ ಕ್ಲಾಸ್ನಲ್ಲಿ Shubham, Nitin sir extra class ಹೆಸರಲ್ಲಿ ನಿಶಾ ಜೊತೆ ಚಕ್ಕಂದ ಆಡ್ತಾ ಇದ್ದಾರೆ ಅಂತ ಎಲ್ಲ ಸ್ಟೂಡೆಂಟ್ಸ್ಗೆ ಮೆಸೇಜ್ ಮಾಡ್ಬಿಡ್ತಾನೆ. ಆಗ ಮೆಸೇಜ್ ನೋಡಿ ನಿಶಾ ಸಿಕ್ಕಾಪಟ್ಟೆ ಅಪ್ಸೆಟ್ ಆಗೋಗ್ಬಿಡ್ತಾಳೆ. ಬೇಗನೆ ಕ್ಲಾಸ್ ಮುಗಿಸಿದಂತಹ ನಿತಿನ್, ಎಲ್ಲರಿಗೂ ಹೋಗೋದು ಕೇಳಿ, ನಾನು ನಿನ್ನ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡಬೇಕು ಅಂತ ನಿಶಾಳನ್ನು ಅಲ್ಲೇನೇ ಇರಿಸಿಕೊಳ್ಳುತ್ತಾನೆ. ಆಗ ನಿಶಾ ಎದುರುಕೊಳ್ಳುತ್ತಾಳೆ. ಆ ಕಡೆ ಅವನು, ಈ ಕಡೆ ಇವನು. ಪಾಪ ಹುಡುಗಿ.
ನಿತಿನ್ ಅವಳ ಬಾತ್ರೂಮ್ ವಿಡಿಯೋ ಅವಳಿಗೇನೆ ತೋರಿಸಿ, ನೀನೇನಾದರೂ ನನಗೆ ಸಹಕಾರ ಇದ್ರೆ ಈ ವಿಡಿಯೋನ ವೈರಲ್ ಮಾಡ್ಬಿಡ್ತೀನಿ ಅಂತ ಹೆದರಿಸುತ್ತಾನೆ. ಆಗ ನಿಶಾ ತನ್ನ ಮಾನಕ್ಕೆ ಹೆದರಿ ಸೈಲೆಂಟ್ ಆಗಿಬಿಡ್ತಾಳೆ. ಆಗ ಖುಷಿಯಾದ ನಿತಿನ್ ನಿಶಾ ಮೇಲೆ ಬಲಾತ್ಕಾರ ಮಾಡಿಬಿಡ್ತಾನೆ. ಚೆನ್ನಾಗಿ ದೆಂಕೊಂಡ ಈಗ ಪಾಪ ಆ ಹುಡುಗಿಯ ಲೈಫ್ನು ಹಾಳು ಮಾಡಿದ. ಸರಿಯಾದ ಬೇವರಿಸಿ ನನ್ನ ಮಗ ನೀನು. ಆಗ ನಿಶಾ, ನಿನ್ನ ಆಸೆ ಅಂತೂ ಈಡೇರಿತು, ಈಗ ನನ್ನ ವಿಡಿಯೋ ಡಿಲೀಟ್ ಮಾಡು ಅಂತ ಹೇಳ್ತಾನೆ. ಆಗ ನಿತಿನ್, ನಿನ್ನಂತಹ ಫ್ರೆಶ್ ಹುಡುಗಿ ನನಗೆ ಎಲ್ಲಿ ಸಿಗಬೇಕು? ಇನ್ಮೇಲೆ ನೀನು ಪ್ರತಿದಿನ ನನಗೆ ಸುಖ ಕೊಡಬೇಕು, ಇಲ್ಲದೆ ಇದ್ದರೆ ಈ ವಿಡಿಯೋನ ವೈರಲ್ ಮಾಡಿಬಿಡ್ತೀನಿ ಅಂತ ಹೇಳಿಬಿಡ್ತಾನೆ. ತುಂಬಾ ಟೆನ್ಷನ್ ಮಾಡ್ಕೊಂಡ ನಿಶಾ ಹಾಸ್ಟೆಲ್ಗೆ ಹೋಗಿ ನಡೆದ ವಿಷಯವೆಲ್ಲ ನೋಟ್ಸ್ನಲ್ಲಿ ಬರೆದು ಸೂಸೈಡ್ ಮಾಡ್ಕೊಂಡು ಬಿಡ್ತಾಳೆ. ಪಾಪ, ಒಂದು ಹುಡುಗಿಯ ಲೈಫ್ನೇ ಹಾಳು ಮಾಡಿಬಿಟ್ಟರಲ್ಲೋ. ನಿಶಾದ ಮರಣದ ನಂತರ ಡೆತ್ ನೋಟ್ ನೋಡಿದ ಪೊಲೀಸರು ನಿತಿನ್ ಮನೆಗೆ ಬಂದು, ಟೀಚರ್ ಆಗಿ ಇಂತಹ ಕೆಲಸ ಮಾಡೋದಕ್ಕೆ ನಿನಗೆ ನಾಚಿಕೆ ಆಗೋದಿಲ್ಲವಾ ಅಂತ ನಿತಿನ್ನನ್ನು ಹೊಡೆದು ಆತನ ಫೋನ್ ತಗೊಂಡು ಆ ವಿಡಿಯೋನ ಎಲ್ಲರಿಗೂ ತೋರಿಸುತ್ತಾರೆ. ಆಗ ಕಾಜಲ್ ಅದೆಲ್ಲ ನೋಡಿ ಶಾಕ್ ಆಗಿ ನಿತಿನ್ ಅನ್ನು ಹೊಡಿತಾಳೆ. ಕೊನೆಗೆ ಪೊಲೀಸ್ ಅವರು ನಿತಿನ್ ಹಾಗೂ ಶುಭಂ ಇಬ್ಬರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗುತ್ತಾರೆ. ಸರ್, ಚೆನ್ನಾಗಿ ಕರ್ಕೊಂಡು ಹೋಗಿ. ಆ ನಿತಿನ್ ಚಡ್ಡಿ ಬಿಚ್ಚಿ ತಿಕ್ಕದಲ್ಲಿ ಖಾರ ಉಪ್ಪು ಎಲ್ಲ ಹಾಕಿರುವ ಕೋಲನ ಚೆನ್ನಾಗಿ ತುರ್ಕಿ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡಿ, ಆಗ ಸರಿ ಆಗುತ್ತೆ. ಈಗ ನನ್ನ ಮಕ್ಕಳಿಗೆ ಕತೆ ಎಲ್ಲಿಗೆ ಮುಗಿಯುತ್ತೆ ನೋಡಿದ್ರಲ್ಲ ಗಾಯ್ಸ್. ಟ್ಯೂಷನ್ಗೆ ಕಳಿಸೋದಕ್ಕಿಂತ ಮುಂಚೆ ನಿಮ್ಮ ಮಕ್ಕಳನ್ನ 100 ಸಲ ಯೋಚಿಸಿ, ಅವರ ಬಗ್ಗೆ ತಿಳ್ಕೊಂಡು ವಿಚಾರಿಸಿ. ಆಮೇಲೆ ನಿಮ್ಮ ಮಕ್ಕಳನ್ನು ಟ್ಯೂಷನ್ಗೆ ಕಳಿಸಿ. ಕಳಿಸೋದಕ್ಕಿಂತ ಮುಂಚೆ ನಿಮ್ಮ ಮಕ್ಕಳಿಗೆ ಹೇಳಿಕೊಡಿ, ಎಲ್ಲಾ ಮಕ್ಕಳು ಹೊರಗಡೆ ಬರಬೇಕಾದರೆ ನೀವೂ ಹೊರಗಡೆ ಬನ್ನಿ. ಬ್ಯಾಡ್ ಟಚ್, ಗುಡ್ ಟಚ್ ಎಲ್ಲವನ್ನೂ ಹೇಳಿಕೊಡಿ ನಿಮ್ಮ ಮಕ್ಕಳಿಗೆ. ಓಕೆನಾ? ಓಕೆ ಬಿಡಿ. ಇನ್ನು ಬೇರೆಯವರ ಮನೆ ವಿಷಯ ನಮಗೆ ಯಾಕೆ ಅಲ್ವಾ? ಕತೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೊಮ್ಮೆ ಮೀಟ್ ಮಾಡೋಣ ಇನ್ನೊಂದು ಇಂಟರೆಸ್ಟಿಂಗ್ ಕತೆ ಜೊತೆಗೆ. ಬಾಯ್.